ನಮಸ್ತೆ ಕರ್ನಾಟಕ, welcome back to Mask Man Kannada channel. King ಕೊಹ್ಲಿಗೆ ಎಂಬತ್ಮೂರನೇ ಸೆಂಚುರಿ ಬಂದೇ ಬಿಡ್ತು. ತುಂಬ ಸಮಯಗಳ ನಂತರ ಕಿಂಗ್ ಕೊಹ್ಲಿ ಅವರು ಎಂಬತ್ಮೂರನೇ ಸೆಂಚುರಿ ಹೊಡೆದೇ ಬಿಟ್ರು. ನಮ್ಮ ಕೆಲವೊಂದು ಅತೃಪ್ತ ಆತ್ಮಗಳಿಗೆ ಇವತ್ತು ತುಂಬಾನೇ ಶಾಂತಿ ಸಿಗ್ಬೋದು ಅಂತ ಅನ್ಸುತ್ತೆ. ಯಾಕಂದ್ರೆ ತುಂಬಾ ಜನ ಹೇಟರ್ಸ್ ಹೇಟ್ ಮಾಡ್ತಾ ಇದ್ರು. ಕೊಹ್ಲಿಯ ಫಾರ್ಮ್ ಬಗ್ಗೆ ಮಾತಾಡುವ ಎಲ್ಲ ಆಲೋಚಕರಿಗೂ ಕೂಡ ಇವತ್ತು ಒಂದು ಉತ್ತರ ಸಿಕ್ಕಿದೆ ಅಂತ ಹೇಳ್ಬಹುದು. ಇವತ್ತಾರು ಕೂಡ ಮಾತಾಡಲ್ಲ, ಬಟ್ ಕೊಹ್ಲಿಯ ಫ್ಯಾನ್ಸ್ಗಳಿಗೆ ಇವತ್ತು ಹಬ್ಬನೇ ಅಂತ ಹೇಳ್ಬೋದು. ಯಾಕಂದ್ರೆ ಕೊಹ್ಲಿ ಅವರು ಬಹುದಿನಗಳ ನಂತರ ಏಕದಿನ ಕ್ರಿಕೆಟ್ನಲ್ಲಿ ನಮ್ಮ ಕೊಹ್ಲಿ ಅವರ ಬ್ಯಾಟ್ನಿಂದ ಎಂಬತ್ಮೂರನೇ ಸೆಂಚುರಿ ಬಂದಿದೆ. ಕೊಹ್ಲಿ ಅವರ ನೂರ ಮೂವತ್ತ ನಾಲ್ಕು ರನ್ಗಳ ನೆರವಿನಿಂದಾಗಿ ಇಂಡಿಯಾ ಎಂಟು ವಿಕೆಟ್ ನಷ್ಟಕ್ಕೆ ಮುನ್ನೂರ ನಲವತ್ತ ಒಂಬತ್ತು ರನ್ಗಳನ್ನು ಕಲೆ ಹಾಕುವಲ್ಲಿ ಯಶಸ್ವಿಯಾಗಿದೆ. ಒಂದು ಗಮನ ಇಟ್ಟು ನೋಡ್ಬೇಕಂದ್ರೆ ಮುನ್ನೂರ ನಲವತ್ತೊಂಬತ್ತು ರನ್ಗಳಲ್ಲಿ ಏನು ಎಕ್ಸ್ಪೀರಿಯನ್ಸ್ ಬ್ಯಾಟರ್ಸ್ ಇದ್ದಾರೆ ಅವ್ರು ಮಾತ್ರ ಸ್ಕೋರ್ ಮಾಡಿರೋದು ಒಂದು ನೀವು ನೋಡಲೇಬೇಕಾದಂತಹ ವಿಷಯವಾಗಿರ್ತದೆ. ಕೊಹ್ಲಿ ನೂರ ಮೂವತ್ತೈದು ಆಗಿರ್ಬೋದು, ರೋಹಿತ್ ಶರ್ಮನ್ ಅವರ ಫಿಫ್ಟಿ ಆಗಿರ್ಬೋದು, ಕೆ ಎಲ್ ರಾಹುಲ್ ಫಿಫ್ಟಿ ಆಗಿರ್ಬೋದು, ರವೀಂದ್ರ ಜಡೇಜಾ ಅವರ ಥರ್ಟಿ ಪ್ಲಸ್ ಸ್ಕೋರ್ ಆಗಿರ್ಬೋದು. ಇದಿಷ್ಟು ನಾವು ಒಂದು ಸದ್ಯದ ಮಟ್ಟಿಗೆ ಇಂಡಿಯಾದ ಒಂದು ಇಂಡಿಯಾ ಬ್ಯಾಟಿಂಗ್ ಲೈನಪ್ನಲ್ಲಿ ಇರುವಂತಹ ನಾಲ್ಕು ಜನ ಎಕ್ಸ್ಪೀರಿಯನ್ಸ್ ಪ್ಲೇಯರ್ಸ್ಗಳ ಏನು ರನ್ಸ್ ಬಂದಿದೆ, ಅದರಿಂದಾಗಿ ಇಂಡಿಯಾ ಇಷ್ಟೊಂದು ದೊಡ್ಡ ಮೊತ್ತವನ್ನು ಏನು ಕಲೆ ಹಾಕುವಲ್ಲಿ ಯಶಸ್ವಿ ಆಯಿತು ಅಂತಾನೆ ಹೇಳ್ಬೋದು. ಇಲ್ಲಿ ಮುನ್ನೂರರ ಎವರೇಜ್ ಏನು ಸ್ಕೋರ್ ಉಂಟು ಅದನ್ನು ದಾಟಿ ಮುನ್ನೂರ ನಲವತ್ತೊಂಬತ್ತು ರನ್ ರನ್ಗಳ ಏನು ಟಾರ್ಗೆಟ್ ಕೊಟ್ಟಿದ್ದಾರೆ ನಮ್ಮ ಇಂಡಿಯಾ ಸೌತ್ ಆಫ್ರಿಕಾಕ್ಕೆ. ಸೊ ಏನಾಗ್ತದೆ ಮುಂದೆ ಅಂತ ನೋಡಬೇಕು. ಇವಾಗ ನೋಡೋದಾದ್ರೆ ಸದ್ಯದ ಪರಿಸ್ಥಿತಿಯಲ್ಲಿ ಸೌತ್ ಆಫ್ರಿಕಾ ನಾಲ್ಕು ವಿಕೆಟ್ಗಳನ್ನು ಕಳೆದುಕೊಂಡಿದೆ. ನೂರ ಇಪ್ಪತ್ತೆರಡಕ್ಕೆ ನಾಲ್ಕು ವಿಕೆಟ್ಗಳನ್ನು ಕಳೆದುಕೊಂಡು ಸೌತ್ ಆಫ್ರಿಕಾ ಸೋಲುವ ಭೀತಿಯಲ್ಲಿದೆ. ನಮ್ಮ ಇಂಡಿಯಾದ ಬೌಲರ್ಸ್ಗಳು ಕರಾರುವಕ್ಕಾಗಿ ಬೌಲಿಂಗ್ ನಡೆಸಿದ್ದಾರೆ ಇದುವರೆಗೂ. ಇನ್ನೇನಾಗ್ತದೋ ಗೊತ್ತಿಲ್ಲ, ಇದು ಸದ್ಯದ ಪರಿಸ್ಥಿತಿ. ಸೊ ನಮ್ಮ ಕೊಹ್ಲಿಯ ಎಂಬತ್ಮೂರನೇ ಸೆಂಚುರಿ ಬಂದಾಗಿದೆ. ಇನ್ನು ಕೇವಲ ಹದಿನೇಳು ಸೆಂಚುರಿಗಳು ಬಾಕಿ ಇದೆ ಹಂಡ್ರೆಡ್ ಸೆಂಚುರಿಗೆ. ನಮ್ಮ ಹೋಪ್ ಕೊಹ್ಲಿ ಅವರು ಅದನ್ನು ಪೂರೈಸ್ತಾರೆ ಅಂತ. ಯಾಕಂದರೆ ಕೆಲವೊಂದು ಇತ್ತೀಚಿನ ಬೆಳವಣಿಗೆಯಲ್ಲಿ ಕೊಹ್ಲಿ ಅವರು ಹಂಡ್ರೆಡ್ ಸೆಂಚುರಿ ಮಾಡೋದು ತುಂಬಾ ಕಷ್ಟ. ಯಾಕಂದರೆ ಅವರು ಟೆಸ್ಟ್ ಮಾದರಿಯೂ ಕೂಡ ಗುಡ್ ಬೈ ಹೇಳಿದ್ದಾರೆ. ಸೊ ಇವಾಗ ಇರೋದು ಒಂದೇ ಫಾರ್ಮೆಟ್, ಅದರಲ್ಲಿ ಅವರು ಆದಷ್ಟು ಸೆಂಚುರಿಗಳನ್ನು ಮಾಡಿ ಹಂಡ್ರೆಡ್ ಸೆಂಚುರಿ ಪೂರೈಸಲಿ ಅನ್ನೋದು ನಮ್ಮ ಹಾರೈಕೆ ಆಗಿರ್ತದೆ. ಏನಾಗ್ತದೆ ಅಂತ ನೋಡೋಣ. ಇನ್ನೂ ಇದರಲ್ಲಿ ಸಾಕಷ್ಟು ಮ್ಯಾಚ್ಗಳಿವೆ. ವರ್ಲ್ಡ್ ಕಪ್ಗಿಂತ ಮುಂಚೆನೂ ಸರಾಸರಿ ಇಪ್ಪತ್ತು ಅಥವಾ ಇಪ್ಪತ್ತೇಳು ಮ್ಯಾಚ್ ಇರ್ಬೋದು ಇನ್ನು. ಸೊ ಅದರಲ್ಲೆಲ್ಲ ಸೆಂಚುರಿನೇ ಬರಲಿ ಅಂತ ನಾವು ಆಶಿಸೋಣ.
ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಇಂಡಿಯಾ ವಿನ್ ಆದರೂ ಸೋತರು ಏನಾಯಿತು ಅನ್ನೋದನ್ನು ತಿಳಿಸ್ತೀನಿ. ಸೊ ಅಲ್ಲಿವರೆಗೂ ಖುಷಿಯಾಗಿರಿ, ಕ್ಷೇಮವಾಗಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.